ಭೀಕರ ಮಳೆ ಬಿದ್ದ ಪರಿಣಾಮ ಚನ್ನರಾಯಪಟ್ಟಣ ತಾಲೂಕು ಬ್ಯಾಲದ ಕೆರೆಯಿಂದ ವಡ್ಡರಹಳ್ಳಿಗೆ ತೆರಳುವ ರಸ್ತೆ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಜನರು ಈ ಭಾಗದಲ್ಲಿ ಪರದಾಡುತ್ತಿದ್ದಾರೆ. ಬಾಗೂರು ಹಾಗೂ ಕುರುವಂಕ ಕೆರೆಯಿಂದ ಹೆಚ್ಚುವರಿ ನೀರು ಹರಿಯುತ್ತಿದ್ದು, ಕೃಷಿ ಭೂಮಿ ಸಂಪೂರ್ಣ ನೀರು ತುಂಬಿದೆ. ಕೃಷಿ ಭೂಮಿಯಲ್ಲಿದ್ದ ರಾಗಿ, ಜೋಳ, ಶುಂಠಿ, ಕಬ್ಬು, ಬಾಳೆ ಸೇರಿದಂತೆ ವಿವಿಧ ಬೆಳೆಗಳು ಹಾನಿಯಾಗಿವೆ. ಈ ಬಗ್ಗೆ ಕೃಷಿ ಇಲಾಖೆ ಹಾಗೂ ಕಂದಾಯ ಇಲಾಖೆಯ ಅಧಿಕಾರಿಗಳು ಸರ್ವೆ ಮಾಡಿ ಹಾನಿಯಾಗಿರುವ ಪ್ರದೇಶಕ್ಕೆ ಪರಿಹಾರ ನೀಡಬೇಕು ಎಂದು ಕೃಷಿಕರು ಹಾಗೂ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ನೀವೇನ್ ಹಾಕಿದ್ರಣ್ಣ ಬೆಳೆ?
ನಾವು ರಾಗಿ ಹಾಕಿದೀವಿ.
ಒಳಗೆ.
ರಾಗಿ ಗದ್ದೆಲ್ ರಾಗಿ
ಬಂತಾ?
ಎಲ್ಲ ಇನ್ನು ಸಣ್ಣ.